ತುಮಕೂರು ಜಿಲ್ಲೆಯ ಮಧುಗಿರಿ ಪಟ್ಟಣದ ವಾಸವಿ ಮೆಡಿಕಲ್ನ ಮಾಲೀಕ ಕಮಲೇಶ್ ರವರು ಬೆಟ್ಟಗುಡ್ಡಗಳನ್ನು ಏರುವ ಹವ್ಯಾಸ ರೂಢಿಸಿಕೊಂಡಿದ್ದಾರೆ. ಹಾಗಾಗಿ ಪ್ರತಿ ತಿಂಗಳಲ್ಲಿ ಯಾವುದಾದರೂ ಒಂದು ಸಾಹಸವಾದ ಕೆಲಸ ಮಾಡಲೇಬೇಕೆಂಬ ಹಠಕ್ಕೆ ಬಿದ್ದವರಂತೆ ಏನಾದರೂ ಸಾಧನೆ ಮಾಡುತ್ತಿರುತ್ತಾರೆ. ಇದಕ್ಕೊಂದು ನಿದರ್ಶನವೆಂಬಂತೆ ಈಗ ಕೇದಾರಕಾಂತ ಚಾರಣ ಮಾಡಿ ಭಾರತದ ಬಾವುಟ, ಕರ್ನಾಟಕದ ಬಾವುಟ ಹಾಗೂ ಆರ್ಯ ವೈಶ್ಯ ಕುಲದೇವತೆ ಶ್ರೀ ವಾಸವಿ ಮಾತೆ ಬಾವುಟವನ್ನು ಕೇದಾರಕಾಂತ ಚಾರಣದಲ್ಲಿ ಪ್ರದರ್ಶಿಸಿದವರಲ್ಲಿ ಮೊದಲಿಗರಾಗಿದ್ದಾರೆ. ಇನ್ನು ಫೆಬ್ರವರಿ ಒಂಬತ್ತರಿಂದ ಹನ್ನೆರಡರವರೆಗೆ ಭಾರತದ ಉತ್ತರಾಖಂಡನಲ್ಲಿನ ಕೇದಾರಕಾಂತ ಟ್ರೆಕ್ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಕ್ಕಾಗಿ ಮತ್ತು ಚಾರಣದ ಸಮಯದಲ್ಲಿ ಚಾರಣಿಗನು ಗರಿಷ್ಠ ಹನ್ನೆರಡು ಸಾವಿರ ಐದುನೂರು ಅಡಿ ಎತ್ತರವನ್ನು ಸಾಧಿಸಿದ್ದಾನೆ ಎಂದು ಗುರುತಿಸಿ ಕೇಂದ್ರ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಿಂದ ಅನುಮೋದನೆಗೊಂಡ ಇಂಡಿಯನ್ ಟ್ರೆಕ್ಸ್ ಸರ್ಟಿಫಿಕೇಟ್ ಹಾಗೂ Indian Treks Certificate of Achievement ಪ್ರಮಾಣ ಪತ್ರವನ್ನು ಮ್ಯಾನೇಜಿಂಗ್ ಡೈರೆಕ್ಟರ್ ವಿವೇಕ್ ಸಿಂಗ್ ರಾಣಾ ಹಾಗೂ ಹೆಡ್ ಕೋಆರ್ಡಿನೇಟರ್ ವಿಜಯ್ ಸಿಂಗ್ ರಾಣಾರವರು ತಮ್ಮ ಇಲಾಖೆಯ ವತಿಯಿಂದ ಕಮಲೇಶ್ ರವರಿಗೆ ಪ್ರಶಂಸನಾ ಪತ್ರವನ್ನು ನೀಡಿ ಗೌರವಿಸಿದ್ದಾರೆ. ಇನ್ನು ಇಂತಹ ಸಾಧನೆಗೈದ ಮಧುಗಿರಿ ಪಟ್ಟಣದ ಕಮಲೇಶ್ ರವರನ್ನು ಪಟ್ಟಣದ ಆರ್ಯ ವೈಶ್ಯ ಜನಾಂಗದವರು ಹಾಗೂ ಸಾರ್ವಜನಿಕರು ಮತ್ತು ಸ್ನೇಹಿತರು ಅಭಿನಂದಿಸಿದ್ದಾರೆ. Babu Khan, nine live news, Tumakuru.